ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಷ್ಯಾ ಮೇಲೆ ಯುಕ್ರೇನ್ ದಾಳಿ ಮಾಡಿದೆಯಲ್ಲ, ಭಯಂಕರವಾದ ದಾಳಿ, ವಾಯುನೆಲೆಗಳು ಧ್ವಂಸ, ಅವರ ಯುದ್ಧ ವಿಮಾನಗಳು, ಬಾಂಬರ್ಸು ಎಲ್ಲ ಧ್ವಂಸ ಮಾಡಿದ್ದಾರಲ್ಲ, ಅದೇ ಬಗೆಯ ತಯಾರಿಯನ್ನು ಭಾರತ ಮಾಡ್ಕೊಳ್ತಿದೆಯಾ? ಏನಿದು ಹಾಗಾದರೆ ಭಾರತದ ಸೇನಾ ತಯಾರಿಗೆ ಸಂಬಂಧಪಟ್ಟಂಥ ಇಂಟ್ರೆಸ್ಟಿಂಗ್ ರಿಪೋರ್ಟ್ ಈ ಯುಕ್ರೇನ್ ದಾಳಿ ಸಂಬಂಧ. ಅದೇ ಚರ್ಚೆ ಯುಕ್ರೇನ್ ದಾಳಿಯ ಸಮಯದಲ್ಲಿಯೇ ಹೊರಗಡೆ ಬರ್ತಿರೋದು, ಆ ಡೀಟೇಲ್ಸ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮತ್ತೊಂದು ಕಡೆ ರಷ್ಯಾ ಮೇಲೆ ಯಾರು ಊಹೆ ಮಾಡ್ಕೊಳ್ಳಲಾಗದಂತಹ ಒಂದು ಭಯಂಕರ ದಾಳಿಯನ್ನು ಯುಕ್ರೇನ್ ಮಾಡಿದೆಯಲ್ಲ, ಕೆಲವು ವಾರಗಳಲ್ಲಿ ಮುಗಿದು ಹೋಗುತ್ತೆ ಯುದ್ಧ ಅಂತ ಅಂದುಕೊಂಡಿದ್ದಂತಹ ಎಲ್ರಿಗೂ ಆರಂಭದಲ್ಲೇ ಆಘಾತ ಎದುರಾಯಿತು. ರಷ್ಯಾವನ್ನ ಯಾವ ರೀತಿ ಕಾಡ್ತಿದೆ ಯುಕ್ರೇನ್ ಕೂಡ, ಯುಕ್ರೇನ್ ಮೇಲೂ ಅದೇ ರೀತಿಯಲ್ಲಿ ಹೊಡೆದಿದೆ ರಷ್ಯಾ, ಅದರಲ್ಲಿ ಡೌಟ್ ಇಲ್ಲ. ಆದರೆ ಯಾವ ರೀತಿ ಯುಕ್ರೇನ್ ಪ್ಲಾನ್ ಮಾಡ್ತು, ಯಾರ್ಯಾರು ಸಪೋರ್ಟ್ ತಗೊಳ್ತು ಎಲ್ಲನೂ ಕೂಡ ಈಗ ಓಪನ್ ಸೀಕ್ರೆಟ್ ಅಲ್ವಾ. ಅಸಲಿಗಿದು ಭಾರತಕ್ಕೆ ಹೇಗೆ ಎಚ್ಚರಿಕೆಯ ಗಂಟೆ, ಯುದ್ಧ ಮಾಡಬೇಕಿತ್ತು, ಪಾಕಿಸ್ತಾನದ ಒಳಗಡೆ ಮತ್ತಷ್ಟು ನುಗ್ಗಬೇಕಿತ್ತು ಅಂತ ಹೇಳ್ತಿದ್ದವರು ಇದನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಒಂದು ರಾತ್ರಿಯಲ್ಲಿ, ಒಂದೇ ಒಂದು ರಾತ್ರಿ, ಭಾನುವಾರ ರಾತ್ರಿಯಲ್ಲಿ ರಷ್ಯಾವನ್ನ ಯುಕ್ರೇನ್ ಏನು ಮಾಡ್ತು, ಬೇರೆ ಬೇರೆ ರಾಷ್ಟ್ರಗಳ ಸಹಕಾರದಿಂದ ಸಹಜವಾಗಿ, ಅದರಲ್ಲಿ ಡೌಟ್ ಇಲ್ಲ. ಎಲ್ಲವನ್ನೂ ಕೂಡ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇನ್ನೇನು ರಷ್ಯಾ ಯುಕ್ರೇನ್ ಮಾತುಕತೆ ಆಗಬೇಕಿತ್ತು, ಇನ್ನೆರಡು ದಿನಗಳಲ್ಲಿ ಮಾತುಕತೆ ಆಗಬೇಕಿತ್ತು. ಶಾಂತಿ ದಾರಿ ಹಿಡಿಯುವ ಬಗ್ಗೆ ಸುಮಾರು ದಿನಗಳಿಂದ ಭಾರತ ಪಾಕಿಸ್ತಾನ ನಡುವೆ ಕದನ ವಿರಾಮ ಆಯ್ತಲ್ಲ, ಅವತ್ತೇ ಇವರದ್ದು ಆಗಬೇಕು ಅನ್ನೋ ಥರ ಇತ್ತು. ಬಟ್ ಅದು ಇನ್ನೇನೇನೋ ಆಯಾಮ ತಗೊಳ್ತು. ಗಮನಿಸ್ತಾ ಇದ್ದೀವಿ ಬೆಳವಣಿಗೆನ. ಇನ್ನೇನು ಮಾತುಕತೆಗೆ ಎರಡು ದಿನ ಬಾಕಿ ಇರುವಾಗ ಎಂಥ ದಾಳಿ ನಡೆಸಿದೆ ಯುಕ್ರೇನ್ ಅಂದರೆ, ಇದು ಪ್ರತಿಯೊಂದು ದೇಶ ಕೂಡ ಗಮನಿಸಬೇಕಾದಂತಹ ದಾಳಿ. ಯಾಕಂದ್ರೆ ಇದೇ ಬಗೆಯಲ್ಲಿ ಇನ್ನು ಮುಂದೆ ಯುದ್ಧ ನಡೆಯತ್ತೆ. ಪಾಕಿಸ್ತಾನನೂ ಇಷ್ಟೇ ಡ್ರೋನ್ ಬಿಟ್ಟಿತ್ತು ಭಾರತದ ಮೇಲೆ, ಸ್ವರೂಪ ಬೇರೆ ಇರಬಹುದು, ಆದರೆ ಇಷ್ಟೇ ಡ್ರೋನ್ ಅನ್ನು ಬಿಟ್ಟಿತ್ತು. ಆದರೆ ಭಾರತ ಎಲ್ಲವನ್ನೂ ಕೂಡ ಹೊಡೆದು ಮಲಗಿಸಿದೆ. ಆರು ಡ್ರೋನ್ಸ್ ರಷ್ಯಾದ ಒಳಗಿಂದಾನೇ ಹೆಂಗೆ ಆಪರೇಟ್ ಆಯಿತು ಅನ್ನುವಂಥ ವೆರಿ ಇಂಟ್ರೆಸ್ಟಿಂಗ್ ವಿಚಾರ ಇದೆ. ಯಾಕಂದ್ರೆ ರಷ್ಯಾದ ಒಳಗಡೆ ಸಾವಿರಾರು ಕಿಲೋಮೀಟರ್ ದೂರ ಇರುವಂತಹ ವಾಯುನೆಲೆಗಳನ್ನು ಹೊಡೆದು ಹಾಕಿದ್ದಾರೆ. ಅದಷ್ಟು ಈಸಿ ಅಲ್ಲ. ಅದು ಹೆಂಗೆ ಡ್ರೋನ್ ದಾಳಿ ಅಷ್ಟು ಸಾವಿರ ಸಾವಿರ ಕಿಲೋಮೀಟರ್ ಮಾಡಿದ್ರು, ಇಪ್ಪತ್ತೈದು ಐವತ್ತು ಕಿಲೋಮೀಟರ್ ಅಲ್ಲ, ಬಾರ್ಡ್ರಲ್ಲಿ ಮಾಡಿರೋದು ಅಲ್ಲ, ಸಾವಿರಾರು ಕಿಲೋಮೀಟರ್ ಹೋಗಿದ್ದಂಗೆ ಅಂತ ಕೇಳಿದ್ರೆ, ಬಹಳಷ್ಟು ದಿನಗಳಿಂದ ಆಲ್ಮೋಸ್ಟ್ ಒಂದೊಂದೂವರೆ ವರ್ಷದಿಂದ ಯುಕ್ರೇನು ಪ್ಲ್ಯಾನ್ ಮಾಡಿ ತಮ್ಮ ಡ್ರೋನ್ಗಳನ್ನು ಇಂತಹ ಬಾಂಬ್ ಬಾಂಬ್ ಹಾಕುವಂತಹ ಅತ್ಯಂತ ವಿಧ್ವಂಸಕ ಬಾಂಬರ್ಗಳಿರುವಂತಹ ಡ್ರೋನ್ಗಳನ್ನು ಮೊದಲೇ ರಷ್ಯಾದ ಒಳಗಡೆ ಸಾಗಿಸಿ ಹುದುಗಿಸಿ ಇಟ್ಟಿತ್ತು, ಕಂಟೈನರಲ್ಲಿ ಇತ್ತು. ಕೊನೆಗೆ ಅದು ರಿಮೋಟ್ ಕಂಟ್ರೋಲ್ಡಾಗಿ ತಂತಾನೆ ಮೇಲೇಳುವಂತೆ ಮಾಡಿ ಅದು ಹೋಗಿ ಇಂತಿಂಥ ಪ್ಲೇಸಲ್ಲಿ ಹಿಟ್ ಮಾಡೋ ರೀತಿಯಲ್ಲಿ ಡಿಸೈನ್ ಆಗಿದೆ. ನೋಡಿ ಹೆಂಗೆ ಒಳಗಡೆಯೇ ಸಾಗಿಸಿ ಯಾವ ರೀತಿ ಒಳಗಡೆಯೇ ನುಸುಳಿ ಅಲ್ಲೇ ಹೊಡೆದಿದ್ದಾರೆ ಅಂದರೆ ಇದು ಎಲ್ಲರಿಗೂ ಕೂಡ ಭಯಂಕರವಾದ ಎಚ್ಚರಿಕೆ ಸಂದೇಶ. ಭಾರತ ಕೂಡ ಇಂಥದ್ದೊಂದು ತಯಾರಿಯನ್ನು ಮಾಡ್ಕೊಳ್ತಾ ಇದೆಯಂತೆ ಎಕ್ಸ್ಪರ್ಟ್ ಹೇಳ್ತಿದ್ದಾರೆ. ಈ ಸ್ಪೈಡರ್ ವೆಬ್ ಅಟ್ಯಾಕ್ ಸಮಯದಲ್ಲಿಯೇ U A V expert Devesh Singh ಅವರು ಹೇಳ್ತಾ ಇರುವಂತಹ ಮಾಹಿತಿ ಇದು. ಯು ಎ ವಿ ಎಕ್ಸ್ಪರ್ಟ್ ಏನು ಹೇಳ್ತಿದ್ದಾರೆ ಅಂದರೆ, ಇಂಡಿಯಾ ಮುಂದೆ ಭವಿಷ್ಯದ ಇಂಥದ್ದೇ ಯುದ್ಧಕ್ಕಾಗಿ ತಯಾರಿಯನ್ನು, ಭರ್ಜರಿ ತಯಾರಿಯನ್ನು ಮಾಡಿಕೊಂಡಿದೆ. ಈ ಎಫ್ ಪಿ ವಿ ಡ್ರೋನ್ಸ್ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಸೇನೆಗೂ ಕೂಡ ಈಗ ಸೇರ್ಕೊಂಡಿದ್ದು, counter drones, air defence innovations ಮೂಲಕ spider web, operation spider web ಅಂತ ಏನು ಗಮನ ಸೆಳೀತಿದೆಯಲ್ಲ, ಬ್ಯಾಕ್ ಟು ಬ್ಯಾಕ್ ದೃಶ್ಯನೂ ಬಿಟ್ಬಿಟ್ಟಿದ್ದಾರೆ ಯುಕ್ರೇನ್ ಅವರು. ಸುಳ್ಳು ಮತ್ತೊಂದು ಅಂತ ರಷ್ಯಾ ಹೇಳಂಗೇ ಇಲ್ಲ, ಅಥವಾ ಸುಳ್ಳು ಅಂತ ಮುಚ್ಚಿಟ್ಕೊಳ್ಳೋಕ್ಕೂ ಆಗದ ಪರಿಸ್ಥಿತಿಯಲ್ಲಿ ರಷ್ಯಾ ಧ್ವಂಸ ಆಗಿದೆಯಲ್ವಾ, ಅಷ್ಟು ದೊಡ್ಡ ಲಾಸ್ ಆಗಿದೆಯಲ್ವಾ ಅವ್ರಿಗೆ. ಹಾಗಾಗಿ ಅಂಥದ್ದೇ ಒಂದು ದಾಳಿಗೆ ತಯಾರಿಯನ್ನು ಆಲ್ರೆಡಿ ಭಾರತ ಮಾಡ್ಕೊಳ್ತಿದೆಯಂತೆ. ಅಂದರೆ ಮುಂದಿನ ಸನ್ನಿವೇಶದಲ್ಲಿ ಅದು ಚೀನಾನೋ ಪಾಕಿಸ್ತಾನನೋ ಯಾರು ಬೇಕಾದರೂ ಕೆಣಕಬಹುದು ನಮ್ಮನ್ನು. ಸೊ ಈ ಎಫ್ ಪಿ ವಿ ಡ್ರೋನ್ಸ್ ಮೂಲಕವೇ ಭಾರತ ತಯಾರಿ ಮಾಡ್ಕೊಳ್ತಾ ಇದೆ ಅನ್ನೋದೊಂದು ವೆರಿ ಇಂಟ್ರೆಸ್ಟಿಂಗ್ ಸಮಾಚಾರ. ಈ ಹೊತ್ತಲ್ಲಿ ಎಕ್ಸ್ಪರ್ಟ್ಸ್, ಭಾರತ ಸೇನೆಯ ಇಂಚಿಂಚನ್ನು ಬಲ್ಲಂತಹ ಎಕ್ಸ್ಪರ್ಟ್ಸ್ ಹೇಳ್ತಾ ಇರುವಂಥದ್ದು. ನಮ್ಮ ಎಕ್ಸ್ಪರ್ಟ್ಸ್ ಹೇಳ್ತಿರೋದೇನೆಂದರೆ, ಈ ಎಫ್ ಪಿ ವಿ ಡ್ರೋನ್ ದಾಳಿ ಇದೆಯಲ್ಲ, ತುಂಬ ಇನೋವೇಟಿವ್ ಅಟ್ಯಾಕ್ ಇದು. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಥವಾ ಇನ್ನೊಂದು ಮತ್ತೊಂದು ಬೇಕಾಗಿಲ್ಲ, ತುಂಬ ಇನೋವೇಟಿವ್ ಆಗಿ ಯಾವುದೇ ದೇಶ, ಸಣ್ಣ ದೇಶ ಕೂಡ ಪ್ಲ್ಯಾನ್ ಮಾಡಬಹುದಂತಂದು ಒಂದು ದಾಳಿ ಪ್ರಕಾರ ಇದು. ಹಾಗಾಗಿ ಭಾರತ ಸೇರಿದಂತೆ ಹಲವು ರಾಷ್ಟ್ರಗಳಿಗೆ ಇದು ಐ ಓಪನರ್. ಇಂಥದ್ದೊಂದು ದಾಳಿಯನ್ನು ಯುಕ್ರೇನ್ ರಷ್ಯಾ ಮೇಲೆ ಮಾಡುತ್ತೆ ಅಂದರೆ ಯಾರು ಬೇಕಾದರೂ ಯಾರ ಮೇಲೆ ಮಾಡಬಹುದು ಅನ್ನೋ ನಿರೀಕ್ಷೆಯಲ್ಲಿ ಮತ್ತು ತಯಾರಿಯಲ್ಲಿ ನಾವು ಇರಬೇಕಾಗತ್ತೆ. ಭಾರತ ಅದಕ್ಕೆ ತಯಾರಿ ಮಾಡ್ಕೊಳ್ತಿದೆ ಮತ್ತು ಅಂತಹ ಅಟ್ಯಾಕನ್ನು ನಾವು ರೂಪಿಸೋದಕ್ಕೂ ತಯಾರಿ ಮಾಡ್ಕೊಳ್ತಿದೆ ಅನ್ನೋದು ವಿಷಯ. ನೋಡಿ, ಈಗ ಮಾರ್ಚಲ್ಲಿ ಮೊದಲ ಬ್ಯಾಚ್ ಈ ಎಫ್ ಪಿ ವಿ ಡ್ರೋನ್ಸು ನಮ್ಮ ಸೇನೆಗೆ ಸೇರ್ಕೊಂಡಿದೆ ಅನ್ನೋದು ಅತ್ಯಂತ ಮಹತ್ವವಾದ ವಿಚಾರ. ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟರ್ ರೇಂಜು ಈ ಆಪ್ಟಿಕಲ್ ಫೈಬರ್ಸನ್ನು ಯೂಸ್ ಮಾಡಿ ಆಪ್ರೇಟ್ ಮಾಡಲಾಗಿದೆಯಂತೆ. ಸೊ ನಾವು ಕೂಡ ಅದಕ್ಕೆ ತಯಾರಾಗ್ತಿದ್ದೀವಿ. ಆದರೆ ಇಂಥದ್ದೊಂದು ಅಟ್ಯಾಕನ್ನು ನಮ್ಮ ಶತ್ರು ರಾಷ್ಟ್ರವೂ ನಮ್ಮ ಮೇಲೆ ಯಾರೋ ದೊಡ್ಡ ರಾಷ್ಟ್ರದ ಸಹಕಾರದಿಂದ ಮಾಡುವ ನಿರೀಕ್ಷೆಯಲ್ಲಿಯೇ ಹೆಜ್ಜೆ ಇಡಬೇಕು. ಈಗ ಮೊನ್ನೆ ಆಪರೇಷನ್ ಸಿಂಧೂರ ಟೈಮಲ್ಲಿ ಏನಂದ್ರು ಎಲ್ಲರೂ, ಮೋದಿ ಪರವಾಗಿರೋರು, ಏ ಮೋದಿ ತಾಕತ್ತು ಇನ್ನೂ ಜಾಸ್ತಿ ಇದೆ, ಇನ್ನೂ ಹೊಡಿಬೇಕು ಅಂತ. ಅವ್ರ ವಿರುದ್ಧ ಇರೋರು ಇಷ್ಟೇನಾ ನಿಮ್ಮ ತಾಕತ್ತು, ಇನ್ನೂ ಹೊಡಿಬೇಕಿತ್ತು ಅಂತ. ಒಟ್ಟಿನಲ್ಲಿ ಭಾರತ ಯಾಕೆ ಕದನ ವಿರಾಮ, ಅದು ನಾವೇನು ಹೊಡೆದು ಬಿಟ್ಟು ಅವರು ಸೇನಾ ನೆಲೆಗಳನ್ನು, ವಾಯು ನೆಲೆಗಳನ್ನು ಯಾವ ರೀತಿ ಧ್ವಂಸ ಮಾಡಿದ್ದೀವಿ ಅನ್ನೋದನ್ನು ನೋಡಿದ್ದೀವಿ. ಸಾವಿರ ಸಾವಿರ ಕೋಟಿ ನಷ್ಟ ಆಗಿದೆ. ಒಂದೊಂದು ವಾಯು ನೆಲೆಗೆ ಹದಿನೆಂಟು ಸಾವಿರ ಕೋಟಿ ಖರ್ಚು ಮಾಡಬೇಕು ಈಗ ಪಾಕಿಸ್ತಾನ. ಅಂಥ ಪರಿಸ್ಥಿತಿ ತಂದಿಟ್ಟು ಕದನ ವಿರಾಮ ಮಾಡ್ಕೊಂಡಿದ್ದೀವಿ. ಆಗಲೂ ಕೂಡ ನಾವು ಯುದ್ಧ ನಿಲ್ಲಿಸಬಾರ್ದಿತ್ತು ಅನ್ನೋರು ಇದನ್ನೆಲ್ಲ ನೋಡಬೇಕು. ಸತ್ತಿರೋರೇನು ಕಡಿಮೆ ಅಂದ್ಕೊಂಡ್ರ? ರಷ್ಯಾದ ಈ ಪರಿಸ್ಥಿತಿಯಲ್ಲಿ ಅದು ಎಷ್ಟು ಜನ, ಬರೀ ಸೈನಿಕರಷ್ಟೇ ಅಲ್ಲ, ಅಮಾಯಕ ಜನ ಎಲ್ಲರೂ ಪ್ರಾಣ ಕಳ್ಕೊಂಡಿದ್ದಾರಲ್ವ. ಇಲ್ಲಿ ಅಕಸ್ಮಾತ್ ಹೆಚ್ಚು ಕಡಿಮೆ ಆಗಿ ಇನ್ನಷ್ಟು ಕುಟುಂಬಗಳು, ನಾಗರಿಕರು, ಜನಸಾಮಾನ್ಯರಿಗೆ ಸಮಸ್ಯೆ ಆದರೆ ಆಗ ಯಾರು ಯಾರಾದರೂ ಜವಾಬ್ದಾರಿ ಹೊರ್ತಾರಲ್ವ, ಮತ್ತು ದೇಶಕ್ಕಾಗುವ ನಷ್ಟ, ಅದನ್ನೆಲ್ಲ ಯೋಚಿಸಿ ಅಲ್ವಾ ನಾವು ಹೆಜ್ಜೆ ಇಡಬೇಕಾಗಿರೋದು. ಎಷ್ಟು ನೀಟಾಗಿ ಪಾಕಿಸ್ತಾನವನ್ನು ಹ್ಯಾಂಡಲ್ ಮಾಡಬೇಕು ಹಂಗೆ ಹ್ಯಾಂಡಲ್ ಮಾಡ್ತಿದ್ದಾರೆ. ಅಲ್ಲೂ ಪಾಕಿಸ್ತಾನದಲ್ಲಿ ವಾಟರ್ ಬಾಂಬ್ಗಿಂತ ಬೇಕಾಗಿಲ್ಲ. ಇದ್ರ ಬಗ್ಗೆ ಡೀಟೇಲ್ ಆಗಿ ರಿಪೋರ್ಟ್ ಮಾಡಿದೀವಿ ನಾವು ಈಗಾಗಲೇ, ಏನಾಗಿದೆ ಪಾಕಿಸ್ತಾನದಲ್ಲಿ ಬರೀ ಒಂದು ತಿಂಗಳಲ್ಲಿ ಅಂತ. ಅಲ್ಲಿ ಬಲೂಚಿಸ್ತಾನದ ಅಟ್ಯಾಕ್ ಹೆಂಗಿದೆ, ಇವತ್ತು ಒಂದು ಭಯಂಕರ ಅಟ್ಯಾಕ್. ಕ್ವೆಟಾ ಹೆದ್ದಾರಿ ಕಂಪ್ಲೀಟ್ ಆಗಿ ವಶಕ್ಕೆ ಪಡ್ಕೊಂಡ್ಬಿಟ್ಟಿದೆ ಬಲೂಚಿಸ್ತಾನ ಲಿಬರೇಷನ್ ಆರ್ಮಿ. ಪಾಕಿಸ್ತಾನದ ಇಬ್ಬರು ಪ್ರಮುಖ ಅಧಿಕಾರಿಗಳನ್ನ, ಸೇನಾಧಿಕಾರಿಗಳನ್ನ ಫಿನಿಶ್ ಮಾಡಿದ್ದಾರೆ. ಮತ್ತೊಂದು ಪೊಲೀಸ್ ಸ್ಟೇಷನ್ ಅನ್ನು ಪಾಕಿಸ್ತಾನದಲ್ಲಿ, ಅಂದ್ರೆ ಪಾಕ್ ಆಕ್ರಮಿತ ಬಲೂಚಿಸ್ತಾನದಲ್ಲಿ ಅದನ್ನು ಕಾಮನ್, ಅಲ್ಲಿ ಸುಮಾರು ನಗರಗಳನ್ನೆಲ್ಲ ವಶಕ್ಕೆ ಪಡ್ಕೊಂಡ್ಬಿಟ್ಟಿದ್ದಾರೆ. ಈಗ ಪಾಕಿಸ್ತಾನದ ಉಳಿದ ಪ್ರದೇಶಕ್ಕೆ ಹೋಗಿ ಒಂದು ಪೊಲೀಸ್ ಸ್ಟೇಷನ್ ವಶಕ್ಕೆ ಪಡ್ಕೊಂಡಿದ್ದಾರೆ. ಹಿಂಗೆಲ್ಲ ಆಗ್ತಾ ಇದೆ. ಸೊ ಇದಕ್ಕಿಂತ ಬೇಕಾ? ಬೇರೆ ಬೇರೆ ಕಡೆಯಿಂದ ನಮಗೆ ಬೇಕಾಗಿರೋದು ಆಗಬೇಕು. ಆದರೆ ಇಂಥ ಯುದ್ಧವನ್ನ ಕೊನೆಗೊಳಿಸದೆ ಹೋದರೆ ಸಣ್ಣದಿರಲಿ ದೊಡ್ಡದಿರಲಿ ಯಾರನ್ನೂ ಕೂಡ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಭಯಂಕರ ಅಪಾಯದ ತಯಾರಿಯಲ್ಲೇ ನಾವು ಇರಬೇಕಾಗತ್ತೆ. ಅದು I opener ಅಂತ ಈಗ ಕರೀತಾ ಇರೋದು ಈ ಒಂದು ದಾಳಿಯನ್ನ. ಒಂದು ಮೂಲದ ಮಾಹಿತಿ ಪ್ರಕಾರ ಅಲ್ಲಿ ನ್ಯೂಕ್ಲಿಯರ್ ಬಾಂಬ್ಸ್ ಕೂಡ ಡೆಸ್ಟ್ರಾಯ್ ಮಾಡಿದೆ ಯುಕ್ರೇನ್ನ ಈ ಅಟ್ಯಾಕ್. ಭಾರತದ್ದು ಹಾಗೆ ಆಯಿತು ಅಂತ ಹೇಳಲಾಗ್ತಿತ್ತಲ್ಲ, ಪಾಕಿಸ್ತಾನದ ಮೇಲೆ ಆ ಕಿರಾನಾ ಹಿಲ್ಸ್ ಹೊಡೆದು ಹಾಕಿದೆ ಭಾರತ, ಅಲ್ಲಿ ನ್ಯೂಕ್ಲಿಯರ್ ವೆಪನ್ಸ್ ಅಡಗಿಸಿಟ್ಟಿರುವಂತಹ ಸೀಕ್ರೆಟ್ ಜಾಗವನ್ನು ಹೊಡೆದಿದೆ ಅಂತ. ಅದೇ ರೀತಿಯಲ್ಲಿ, ಅಂದರೆ ಅದು ಹೌದೋ ಅಲ್ವೋ ಅಂತ ಸುದ್ದಿಗಳು ಬಂದವು ಅಷ್ಟೇ. ಅದೇ ರೀತಿಯಲ್ಲಿ ರಷ್ಯಾದಲ್ಲೂ ಆಗಿದೆ ಅಂತ ಹೇಳಲಾಗ್ತಿದೆ. ಬಟ್ ಈಗ ಇಷ್ಟಕ್ಕೆ ಈ ಒಂದು ಅಟ್ಯಾಕ್ಗೆ ಕೆರಳಿ ಕೆಂಡವಾಗಿರುವ ರಷ್ಯಾ ಮುಂದೆ ಹೆಂಗೆ ಹೆಜ್ಜೆ ಇಡುತ್ತೆ ಗೊತ್ತಿಲ್ಲ. ನ್ಯೂಕ್ಲಿಯರ್ ವೆಪನ್ ಎತ್ತೋದಕ್ಕೆ ಕಳೆದ ವರ್ಷವೇ ತಯಾರಿ ನಡೆದಿತ್ತು. ಅದನ್ನ ನರೇಂದ್ರ ಮೋದಿ ಅವರು ನಿಲ್ಲಿಸಿದ್ರು ಅಂತ ರಷ್ಯಾದ ಒಬ್ರು ಪ್ರಮುಖರೇ ಹೇಳ್ಕೊಂಡಿದ್ದನ್ನು ನೋಡಿದ್ವಿ ನಾವು. ಅಂದ್ರೆ ರಷ್ಯಾ ಅಂಥದ್ದೊಂದು ಭಯಂಕರ ತೀರ್ಮಾನವನ್ನು ತಗೊಳ್ಳೋದನ್ನ ನಮ್ಮ ದೇಶವೂ ಕೂಡ ಮಧ್ಯಸ್ಥಿಕೆ ಮಾಡಿ ತಡೆದಿತ್ತು ಅಂತ. ಈಗ ಅಂಥ ಎಕ್ಸ್ಟ್ರೀಮ್ ಸ್ಟೆಪ್ ತಗೊಂಡ್ರೂ ಕೂಡ ಅಚ್ಚರಿ ಇಲ್ಲ. ಸೊ ಆ ಎರಡೂ ದೇಶಗಳು ಕೂಡ ಪರಸ್ಪರ ಧ್ವಂಸ ವಿಧ್ವಂಸ ಮಾಡ್ಕೊಳ್ತಿರೋದು. ಇದು ಯಾ ಯಾಕೆ ಬೇಕು ನಮಗಿದೆಲ್ಲ? ಹತ್ತು ನೂರು ವರ್ಷ ಹಿಂದಕ್ಕೆ ಹೋಗ್ಬೇಕಾ ನಾವು? ಇಷ್ಟು ಮುಂದೆ ಬಂದು ನೂರಾರು ವರ್ಷ ಹಿಂದಕ್ಕೆ ಹೋಗ್ಬೇಕಾ? ಹಂಗಂತ ಮೈ ಮರೆತು ಕೂರೋದಲ್ಲ, ಮುಟ್ಟಿದವರನ್ನ ಹಾಗೆ ಬಿಟ್ಟು ಕಳಿಸೋದು ಅಲ್ಲ. ಕೊಡುವಷ್ಟು ಕೊಟ್ಟು ಆದಷ್ಟು ಜಾಣತನದಿಂದ ಇರೋದು ನಮಗೆ ಬಹಳ ಉತ್ತಮ. ಹಾಗಂತ ಇಂತಹ ಫ್ಯೂಚರ್ ಅಟ್ಯಾಕ್ಸ್ಗೆ ತಯಾರಿಯನ್ನು ಮಾಡ್ಕೊಳ್ಳೋದು ಅನಿವಾರ್ಯ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.